ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಹಾಂ ಸರ್, ಹೇಳಿರಿ. ಒಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸ್ವಿಫ್ಟು.
ಹೌದು ಹೌದು.
ಯಾವ್ದು ಐತ್ರಿ ಸರ್? ಸ್ವಿಫ್ಟ್ದಾಗ VDI ಐತು, ಯಾವ್ದು ಐತ್ರಿ?
VXI, Swift VXI petrol ಗಾಡಿ.
VX variant petrol.
ಹೌದು ಹೌದು.
ಓಕೆ ಸರ್, ಮಾಡಲ್ ರೀ?
ಮಾಡೆಲ್ 2012.
Okay, owner?
Owner second.
Okay, ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ್ 80,000 ಓಡಿದೆ.
80,000 ಜೆನ್ಯೂನ್ ರನ್ನಿಂಗ್ ಇದು?
ಹೌದು, genuine running.
Okay sir, tyre percentage ಎಲ್ಲ ಎಷ್ಟು, ಎಲ್ಲಿ ತನಕ ಇದೆ ಇವಾಗ?
ಟೈರ್ ಒಂದು 70% ಉಂಟು.
ಫ್ರಂಟ್ 70% ತನಕ ಐತ್ರಿ?
ಹೌದು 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 ಹೌದು.
ಓಕೆ, ವಿತ್ ಸ್ಟೇಪ್ನಿ ಜೊತೆಗೆ?
ಹೌದು ಹೌದು.
ಓಕೆ, ಇನ್ನು ಇಂಜನ್ ಕಂಡೀಷನ್, ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇದೆ ಸರ್?
ಹಾಂ, ಒಳ್ಳೆದುಂಟು, ಪರವಾಗಿಲ್ಲ. ಶೋರೂಮ್ ಮೇಂಟೆನೆನ್ಸ್ ಎಲ್ಲ.
ಓಕೆ. ಶೋರೂಮ್ ಮೇಂಟೆನೆನ್ಸ್ ಮಾಡಿದರೆ ಗಾಡಿ ಸಂಪೂರ್ಣ?
ಹೌದು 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 ಹೌದು.
ಓಕೆ, ಇವಾಗ ತೊಗೊಂಡವ್ರಿಗೆ ಏನು ಕೆಲಸ ಮಾಡೋಂಥ ಅವಶ್ಯಕತೆನೇ ಇಲ್ಲ?
ಏನು ಕೆಲಸ ಇಲ್ಲ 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 ಇಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, FC, insurance?
Documents running ಉಂಟು. ಇನ್ಶೂರೆನ್ಸ್ ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೆ ಉಂಟು, ಏಪ್ರಿಲ್ವರೆಗೆ ಉಂಟು.
Okay, FC running ಇದೆಯಾ?
FC running ಉಂಟು, ಹೌದು, 32ರವರೆಗೆ ಉಂಟು.
ಹೌದಾ?
ಹೌದು.
ಓಕೆ, ಇವಾಗ ಪ್ರೆಸೆಂಟ್ ಕಟ್ಟಿದ್ದಾರೆ FC ಹೊಳ್ಳಿ ರಿಟರ್ನು?
ಇಲ್ಲ, ಇದು 27 27ವರೆಗೆ ಉಂಟು, ಸಾರಿ.
27ರ ತನಕ ಐತ್ರಿ?
ಹೌದು ಹೌದು ಹೌದು.
ಓಕೆ ಸರ್, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಇವಾಗ ನಿಮ್ಮ ಕೈಯಲ್ಲಿ ಪ್ರೆಸೆಂಟು?
ಮೈಲೇಜ್ 18 ಪ್ಲಸ್, 18+ ಉಂಟು.
ಹ್ಞೂ, 18ರ ತನಕ ಏನು ಇದು ಇಲ್ಲ, ಆರಾಮ್ ಬರುತ್ತೆ.
ಹೌದು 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 ಹೌದು.
Okay, interior, power steering, power window, AC work, music system ಎಲ್ಲ ವರ್ಕಲ್ಲೇ ಇರುವಂಥದ್ದು?
ಎಲ್ಲ ವರ್ಕೆಲ್ಲ ಉಂಟು, ಎಲ್ಲ ಟಚ್ ಸ್ಕ್ರೀನ್ ಸಿಸ್ಟಮ್ ಉಂಟು, ರಿವರ್ಸ್ ಕ್ಯಾಮರಾ ಉಂಟು additional.
Okay, touch screen system ಕೂಡ ಇದೆ, ರಿವರ್ಸ್ ಕ್ಯಾಮ್ರಾ ಕೂಡ ಇದೆ ಗಾಡಿಗೆ.
ಹೌದು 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 ಹೌದು.
ಓಕೆ, ಇವಾಗ ಪವರ್ ವಿಂಡೋ ಇವಾಗ ನಾಲ್ಕು ಡೋರ್ ಬರುವಂಥದ್ದು?
ನಾಲ್ಕು ಡೋರ್ ಪವರ್ ಉಂಟು, ಹೌದು, ಫೋರ್ ಡೋರ್ ಪವರ್ ಉಂಟು.
ಹೌದಾ?
ಹೌದು.
ಓಕೆ, ಅದು ಅಲ್ಲದೆ ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ, ವೀಲ್ ಕ್ಯಾಪ್ ಆಗಿರ್ಬೋದು ಗಾಡಿಗೆ?
Extra fitting, wheel cap, door visor, rain visor, spoilers, leather seat, matting ಎಲ್ಲ ಪಕ್ಕ ಅಪ್ಡೇಟ್ ಗಾಡಿ.
ಹಾಂ. ಓಕೆ, ಸೆಂಟ್ರಲ್ ಲಾಕ್ ಕೂಡ ಇದೆಯಾ?
ಸೆಂಟ್ರಲ್ ಲಾಕ್ ಕೂಡ ಉಂಟು, ಹೌದು.
ಓಕೆ ಸರ್, ಇವಾಗ ನೀವು ಗಾಡಿಗೆ ರೇಟ್ ಹೇಳಕತ್ತಿದ್ದು ಏನು ಸರ್ ಇವಾಗ?
375 ಹೇಳ್ತೇನೆ ಸರ್ ಅದು.
3,75,000. ಮಾಡಲ್ ಬಂದುಬಿಟ್ಟು 2012, ನೀವು ಸೆಕೆಂಡ್ ಓನರ್ ಹೌದಾ?
ಹೌದು.
ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು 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 ಹೌದು.
ಓಕೆ, ಕೊಡೋ ರೇಟ್ ಏನೈತ್ರಿ ಸರ್ ನಿಮ್ಮದು?
ಒಂದು ಫೈನಲ್ ಅದಕ್ಕೆ ಒಂದು 3.60ಕ್ಕೆ ಕ್ಲೋಸ್ ಮಾಡ್ತೇವೆ ಸರ್.
3,60,000 ಕೊಡ್ತೀರಿ ಗಾಡಿ?
ಹೌದು.
ಒಂದು 15,000 ರೂಪಾಯಿ ನೆಗೋಷಿಯೇಟ್ ಮಾಡ್ತೀರಿ ನಮ್ಮ ಕಡೆಯಿಂದ ಬಂದವ್ರಿಗೆ?
ಹೌದು.
ಓಕೆ, ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ಆಗುತ್ತಾ, ಒಂದು 3.50ರ ತನಕ?
ನೋಡೋದು. ಇಲ್ಲ, 3.5 ಆಗಲಿಕ್ಕಿಲ್ಲ. ಸ್ವಲ್ಪ ಬಂದು ಕ್ಯಾಶ್ ಅನ್ನು ಮಾಡಿದ್ರೆ ಸ್ವಲ್ಪ ಆಚೆ ಈಚೆ ಮಾಡ್ಬೋದು.
ಹೌದಾ?
ಹೌದು.
3.60ರ ಸ್ವಲ್ಪ ಒಂದು 3-4 ಸಾವಿರ ಈ ಥರ ಆಗ್ಬೋದು ಅಂತ ಹೇಳ್ತಿದ್ದೀರಾ.
ಹೌದು. ಹೌದು.
ಓಕೆ, ತಮ್ಮ ಲೊಕೇಶನ್ನು ಗಾಡಿ ಇರೋದು?
BC road, Bantwal BC road.
ಎಲ್ಲಿ ಸರ್ ಇದು?
Bantwal BC road.
BC road ಅಂದರೆ ಎಲ್ಲಿ ಬರುತ್ತೆ, ಎಲ್ಲಿ ಇದು?
Mangaluru BC road.
ಹೌದಾ?
ಹಾಂ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ ನಂಬರ್ ಸರ್.
ಓಕೆ, ನೋಡಿ ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಆದಷ್ಟು ಇದು ಮಾಡಿ.
Okay.